ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರ್ಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾದ ಯಾವ ರೀತಿಯ ವಿಚಾರಗಳಲ್ಲಿ ಇರುವ ಗೊಂದಲಗಳನ್ನು ನಿವಾರಣೆ ಮಾಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ನಿಮಗೆ ಸಿಗುತ್ತೆ, ಹಾಗೆ ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿರುವ ವಿಚಾರದಲ್ಲಿ ಯಾವೆಲ್ಲ ರೀತಿಯ ಒಂದು ಪರಿವರ್ತನೆಗಳೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ನೀವು ಪಡ್ಕೊಳ್ತೀರಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗಾದರೆ ನಿಮ್ಮ ಎನರ್ಜಿಗೆ ಈ ಎನರ್ಜಿ ಕನೆಕ್ಟ್ ಆಗಬೇಕಂದ್ರೆ ನೀವು ನಂಬಿಕೆಯಿಂದ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿ, ನೀವು ನಂಬಿದ ದೈವ ಸ್ಮರಣೆಯನ್ನು ಮಾಡಿ ಈ ರೀಡಿಂಗ್ನ ನೋಡ್ತಾ ಹೋಗಿ. ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಖಂಡಿತ ಪರಿಹಾರ ಸಿಗುತ್ತೆ. ಎಲ್ಲವೂ ನಿಮ್ಮ ನಂಬಿಕೆಯ ಆಧಾರದ ಮೇಲೆ ನಿಮಗೆ ಜೀವನದುದ್ದಕ್ಕೂ ಒಂದು ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು ಸಿಗ್ತಾ ಹೋಗುತ್ತೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ಇಲ್ಲಿ ಬಾಬಾ ನಿಮಗೆ ಅನೇಕ ದಾರಿಯನ್ನು ತೋರಿಸಿದ್ದಾರೆ, ಆದರೆ ಆ ದಾರಿಯಲ್ಲಿ ನಡೆಯುವುದು ನಿಮ್ಮ ಕೆಲಸ ಅನ್ನೋ ರೀತಿಯಲ್ಲಿ ಹೇಳ್ತದೆ. ಅಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಇದ್ದಾಗ ನನ್ನ ಆಶೀರ್ವಾದ ಅದಕ್ಕೆ ಕೈಗೂಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಇವಾಗ ನೀವು ಯಾವ ವಿಚಾರಗಳಲ್ಲಿ ಒಂದು ಪ್ರಗತಿಯನ್ನು ಕಾಣಬೇಕು ಅಂತ ಇದ್ದರೆ, ಬದಲಾವಣೆಯನ್ನು ತಂದ್ಕೊಳ್ಬೇಕು ಅಂತ ಇದ್ದರೆ, ಅದರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿ, ಕರ್ಮ ಮಾಡಿ, ಫಲದ ನಿರೀಕ್ಷೆಯನ್ನು ಮಾಡಬೇಡಿ. ಅದನ್ನು ನಾನು ನಿಮಗೆ ಸಮಯಕ್ಕೆ ಸರಿಯಾಗಿ ಹೇಗೆ ಎಲ್ಲಿ ಕೊಡಬೇಕು ಅಂತೇಳಿ ಯೋಜಿಸಿದ್ದೀನಿ, ಅದರ ಪ್ರಕಾರವೇ ಅದು ನಿಮಗೆ ಕಾಲಾನುಕ್ರಮವಾಗಿ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಈ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಿನ ಒಂದನೆಯ ಗೊಂದಲವನ್ನು ದೂರ ಮಾಡಿದ್ದಾರೆ. ಸ್ನೇಹಿತರೆ, ಎಂದಿನಂತೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ, ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತಾರೆ, ಖಂಡಿತವಾಗಿಯೂ ಆ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಯಾರು ಇಲ್ಲಿ ತನ್ನ ಆತ್ಮದ ಬೆಳಕನ್ನು ಹುಡುಕ್ತಾ ಇದ್ದಾರಲ್ಲ, ಅವರಿಗೆ ಇದು ಒಂದು ಸಂದೇಶವಾಗಿರುತ್ತೆ. ಅಂದರೆ ನೀವು ಹುಡುಕ್ತಾ ಇರುವ ಉತ್ತರಗಳು ಹೊರಗಿನ ಜಗತ್ತಿನಲ್ಲ, ನಿಮ್ಮೊಳಗೆ ಸಿಗ್ತವೆ. ಒಂದು ಧ್ಯಾನ ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗೆ ನಿಜವಾದ ಭಾವನೆಗಳನ್ನು ಆಲಿಸುವುದರಿಂದ ನಿಮಗೆ ಮುಂದಿನ ದಾರಿ ಕಾಣುತ್ತೆ. ನಿಮ್ಮ ಜೀವನದ ಒಂದು ಹೊಸ ಆರಂಭ ಶುರುವಾಗಿದೆ. ಹೊಸ ಅನುಭವ, ಹೊಸ ಹೆಜ್ಜೆ, ಹೊಸ ಧೈರ್ಯ ನಿಮ್ಮ ಆತ್ಮವನ್ನು ಮುಂದಕ್ಕೆ ತರುವ ಸಮಯ ಇದೇ ಆಗಿದೆ. ಅಂದರೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಕನಸನ್ನು ಕಂಡಿದ್ರಲ್ಲ, ಅದು ತಾಯಿಯಾಗೋ ಕನಸೇ ಆಗಿರ್ಬೋದು, ಅದು ಕೈಗೂಡಿದೆ. ನೀವು ಧೈರ್ಯವಾಗಿರಿ. ಹಾಗೆ ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೀರಾ, ಅದರ ಅನುಭವ ನೀವು ಜೀವನ ಪೂರ್ತಿ ಮರೆಯಲಿಕ್ಕೆ ಆಗೋದಿಲ್ಲ. ಆ ರೀತಿ ಒಂದು ಆನಂದವಾಗಿರುತ್ತೆ. ಅದನ್ನು ನೀವು ಯಾವ ರೀತಿ ನಿಮ್ಮ ಅನುಭವಕ್ಕೆ ತಗೊಳ್ತೀರೋ ಖಂಡಿತವಾಗಿಯೂ ಅದು ಅದರದ್ದೇ ಆದ ರೀತಿಲಿ ನಿಮ್ಮನ್ನು, ನಿಮ್ಮ ಮಗುವನ್ನು ಸುರಕ್ಷಿತವಾಗಿಡುತ್ತೆ. ಹಾಗಾಗಿ ಒಳ್ಳೆಯದನ್ನೇ ಚಿಂತನೆ ಮಾಡಿ, ಯಾವಾಗಲೂ ನಕಾರಾತ್ಮಕವಾಗಿ ಚಿಂತಿಸಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಾನು ನಿಮ್ಮ ಜೊತೆಗಿರ್ತೀನಿ, ಏನೇ ಸಹಾಯ ಬೇಕಾದರೂ ನನ್ನನ್ನು ಅರಸಿ, ಖಂಡಿತವಾಗಿ ಅಂದರೆ ಕೇಳಿ, ನಾನು ನಿಮಗೆ ಮಾಡ್ತೀನಿ ಸಮಯಕ್ಕೆ ಅನುಗುಣವಾಗಿ ಅಂತ ಹೇಳಿ ಬಾಬಾ ನಿಮಗೆ ಹೇಳ್ತಿದ್ದಾರೆ. ಹಾಗೆ ನೀವು ನಡೀತಾ ಇರುವ ದಾರಿಯಲ್ಲಿ ಕೆಲವರ ಎನರ್ಜಿ ಪ್ರಕಾರ ಅಪರಿಚಿತರು ಎದುರಾಗ್ತಾರೆ. ಅಂದರೆ ಅವರಿಂದ ನಿಮಗೆ ಸಹಾಯ ಸಿಗತ್ತೆ. ಅಂದರೆ ಅವರು ನಿಮ್ಮ ಬಲವಾಗಿ ಭರವಸೆಯಾಗಿ ನಿಲ್ತಾರೆ. ಇದು ಒಂದು ಯೂನಿವರ್ಸ್ನ ಒಂದು ಉಡುಗೊರೆಯಾಗಿದೆ. ಅಂದರೆ ನೀವು ನಂಬಿದ ದೈವಶಕ್ತಿಗಳ ಕೊಡುಗೆಯಾಗಿದೆ. ಹಾಗಾಗಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಪಟ್ಟು ಮುಂದೆ ಹೋಗ್ತಾ ಇದ್ದೀರಲ್ಲ, ಆ ವಿಚಾರದಲ್ಲಿ ಒಂದು ಹೊಸ ತಿರುವು ನಿಮ್ಮನ್ನು ಸ್ವಾಗತಿಸ್ತಾ ಇದೆ. ಮನಸ್ಸಿನ ಬಲ ಮುಖ್ಯವಾಗಿರುತ್ತೆ. ನಿಮಗೆ ಮಾರ್ಗದರ್ಶನ ಖಂಡಿತವಾಗಿಯೂ ಸಿಗ್ತಾ ಹೋಗುತ್ತೆ. ಆದರೆ ಅದನ್ನು ಮುಂದೆ ತೆಗೆದುಕೊಂಡು ಹೋಗುವ ತಾಳ್ಮೆ, ನಂಬಿಕೆ, ಬಲ ನಿಮ್ಮೊಳಗೆ ಇರಬೇಕು. ಅವು ನಿಮ್ಮೊಳಗೆ ಇದ್ದಾವೆ, ಅವುಗಳನ್ನು ಜಾಗೃತಗೊಳಿಸಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಆತ್ಮಯಾನ ಶುರುವಾಗಿದೆ. ನಿಮಗೆ ಸಂದೇಶದ ಮೂಲಕ, ಸಂಕೇತಗಳ ಮೂಲಕ ಮಾರ್ಗದರ್ಶನ ಖಂಡಿತವಾಗಿ ಬರ್ತಾನೆ ಇರುತ್ತೆ. ಆದರೆ ಪರಿಶ್ರಮ, ಧೈರ್ಯ ನಿಮ್ಮನ್ನು ನೀವೇ ಎತ್ತಿಕೊಳ್ಳುವಂತೆ, ಅಂದರೆ ಗೆದ್ದು ತೋರಿಸುವಂತೆ ಮಾಡುತ್ತೆ. ಹಾಗಾಗಿ ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ, ಇದು ನಿಮ್ಮ ಜವಾಬ್ದಾರಿಯಾಗಿದೆ. ನಿಮ್ಮ ಹೆಜ್ಜೆಗಳು ನಿಮ್ಮ ಭವಿಷ್ಯವನ್ನು ರಚಿಸ್ತಾ ಇದ್ದಾವೆ. ಹಾಗಾಗಿ ಒಳ್ಳೆಯ ಕರ್ಮದ ಉದ್ದೇಶವನ್ನು ಇಟ್ಕೊಂಡು ಏನು ಸಾಕ್ತಾ ಇದ್ದೀರಲ್ಲ, ಖಂಡಿತವಾಗಿ ಆ ಉದ್ದೇಶಗಳು ನಿಮ್ಮನ್ನು ಯಾವತ್ತಿಗೂ ಕೈ ಬಿಡೋದಿಲ್ಲ. ಮನುಷ್ಯರಾದರೂ ನಿಮ್ಮನ್ನು ಕೈ ಬಿಟ್ಬಿಡ್ಬೋದು ಕೆಲವೊಂದು ಸಾರಿ, ಆದರೆ ನೀವು ನಂಬಿದ ಗುರುವು ಯಾವತ್ತಿಗೂ ನಿಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ. ನೋಡಿ, ಇಲ್ಲಿ ನಿಮ್ಮನ್ನು ಕೈ ಹಿಡಿದು ಕರ್ಕೊಂಡು ಹೋಗ್ತಾ ಇದ್ದಾರೆ, ದಾರಿಯನ್ನು ಕೂಡ ತೋರಿಸ್ತಿದ್ದಾರೆ. ನೋಡು, ನಿನ್ನ ಗುರಿ, ನೀನು ಸೇರಬೇಕು ಅಂತ ಹೇಳಿ ಏನು ಕನಸು ಕಂಡಿದೆಯಲ್ಲ, ಆ ಗುರಿ ನಿನ್ನ ಮುಂದೆ ಇದೆ, ನಾನು ನಿನ್ನ ಜೊತೆಗಿದ್ದೀನಿ, ಆ ದಾರಿಯಲ್ಲಿ ನೀನೇ ಹೋಗಬೇಕು, ಆ ಪ್ರಾಮಾಣಿಕ ಪ್ರಯತ್ನ ನಿನ್ನಿಂದಲೇ ಆಗಬೇಕು, ನಾನು ಮಾರ್ಗದರ್ಶನನೂ ಮಾಡ್ತೀನಿ, ಸಹಾಯನೂ ಮಾಡ್ತೀನಿ, ನಿನ್ನ ಜೊತೆಗೂ ಇರ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವರ ಎನರ್ಜಿ ಪ್ರಕಾರ ನಾನು ತಪ್ಪು ಮಾಡಿಬಿಟ್ಟೆ, ತಪ್ಪು ನಿರ್ಧಾರಗಳನ್ನು ತಗೊಂಡೆ ಅನ್ನುವ ಒಂದು ನಿರಾಸೆ ಕಾಡ್ತಾ ಇದೆ, ಅಂದರೆ ಒಂದು ಪಶ್ಚಾತ್ತಾಪದಲ್ಲಿದ್ದೀರಾ. ಬಾಬಾರವರಲ್ಲಿ ಆ ಪಶ್ಚಾತ್ತಾಪವನ್ನು ಅವರ ಪಾದಗಳಲ್ಲಿ ಶರಣಾಗಿಸಿ ನೀವು ಮುಂದೆ ಹೋದರೆ, ಈಗ ಹೋಗ್ತಾ ಇದ್ದೀರಾ, ಖಂಡಿತವಾಗಿ ನಿಮ್ಮನ್ನು ಕ್ಷಮಿಸಿದ್ದೀನಿ. ನಿಮ್ಮ ಒಂದು ಪಾಪಗಳನ್ನೇ ಆಗಿರ್ಬೋದು, ತಪ್ಪುಗಳನ್ನೇ ಆಗಿರ್ಬೋದು, ದುನಿಯಲ್ಲಿ ಹಾಕಿ ಸುಟ್ಟು ನಿಮ್ಮನ್ನು ನಾನು ಪಾಪ ಮುಕ್ತವಾಗಿಸಿದ್ದೀನಿ, ಒಂದು ಅವಕಾಶವನ್ನು ಕೊಟ್ಟಿದ್ದೀನಿ. ಇನ್ನು ಮುಂದೆ ಆದರೂ ನೀವೊಂದು ಒಳ್ಳೆಯ ಉದ್ದೇಶದೊಂದಿಗೆ ನಿಮ್ಮ ತೀರ್ಮಾನಗಳನ್ನು ನೀವು ಬಲವಾಗಿ ನಂಬಿ ಮುಂದೆ ಹೋಗಿ. ಯಾರೋ ಬಂದು ಏನೋ ಒಂದು ರೀತಿಯಲ್ಲಿ ನಿಮಗೆ ಭಯ ಹುಟ್ಟಿಸ್ತಾ ಇದ್ದಾರೆ, ಆತಂಕ ಹುಟ್ಟಿಸ್ತಾ ಇದ್ದಾರೆ, ಇಲ್ಲ ಹಿಂದೆ ಎಳಿತಾ ಇದ್ದಾರೆ ಅಂದರೆ ಆ ವಿಚಾರದಲ್ಲಿ ಯೋಚನೆ ಮಾಡಿ ನೀವು ಮುಂದೆ ಹೋಗಬೇಕು. ಯಾಕಂದರೆ ನಿಮ್ಮ ಆತ್ಮಸಾಕ್ಷಿ ಏನು ಹೇಳುತ್ತೋ ಅದನ್ನೇ ನೀವು ಮಾಡಬೇಕು. ಯಾಕಂದರೆ ನಿಮ್ಮ ಆತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲ, ನಾನು ನಿಮ್ಮೊಳಗೆ ಇದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮೊಳಗಿನಿಂದಲೇ ನಾನು ಅರಿವನ್ನು ಮೂಡಿಸುವ ಕೆಲಸ ಮಾಡ್ತಿದ್ದೀನಿ, ಅಂದರೆ ಕಾರ್ಯನಿರ್ವಹಿಸ್ತಿದ್ದೀನಿ. ನೀವು ನನ್ನನ್ನು ಯಾವಾಗೆಲ್ಲ ನೆನೆಸ್ಕೊಳ್ತೀರೋ, ನೀವು ಮಾಡಬೇಕಂದಿರುವ ವಿಚಾರಗಳನ್ನಾಗಿರ್ಬೋದು, ಪರಿವರ್ತನೆ ಏನು ಬೇಕು ಅಂತೇಳಿ ಬಯಸ್ತಿದ್ದಾರಲ್ಲ, ಅದನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀವು ಮುಂದೆ ಹೋದಾಗ ಅದರಲ್ಲಿ ನಿಮಗೆ ಯಾವ ರೀತಿ ಒಂದು ಉದ್ದೇಶ ಇರುತ್ತಲ್ಲ, ಅದು ಗೆಲುವು ಬೇಕು, ಇಲ್ಲ ಇನ್ಯಾವುದೇ ರೀತಿ ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಾ ಇರ್ತೀರಲ್ಲ, ಅದು ನಿಮಗೆ ಸಿಗಬೇಕೋ ಬೇಡೋ, ಯಾವಾಗ ಸಿಗಬೇಕು, ಹೇಗೆ ಸಿಗಬೇಕು, ಅದರಲ್ಲಿ ಯಾವ ರೀತಿ ಪರಿವರ್ತನೆ ಆದಮೇಲೆ ನಿಮಗೆ ಸಿಗಬೇಕು ಅನ್ನೋ ರೀತಿಲಿ ನಾನು ಎಲ್ಲ ಒಂದು ಯೋಜನೆ ಮಾಡಿ ನಿಮಗೆ ಕೊಡ್ತಾ ಹೋಗ್ತೀನಿ. ನೀವು ಯಾವ ರೀತಿ ನನ್ನ ಮೇಲೆ ನಂಬಿಕೆ ಇಡ್ತೀರೋ ಅದೇ ರೀತಿ ನಾನು ಆ ನಂಬಿಕೆಯನ್ನು ಉಳಿಸ್ಕೊಳ್ತೀನಿ ಅನ್ನೋ ರೀತಿಲಿ ಇಲ್ಲಿ ಒಂದು ಗುರುವಿನ ಆದೇಶ ಸಿಗ್ತಾ ಇದೆ. ಹಾಗೆ ಒಂದು ಯೂನಿವರ್ಸ್ನ ಸಂಕೇತ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ದೈವ ಬಲ ತುಂಬ ಇದೆ. ನೀವು ಕುಲದೇವರ ದರ್ಶನವನ್ನು ಆದಷ್ಟು ಬೇಗ ಮಾಡ್ತೀರಾ, ಮಾಡಲೇಬೇಕು. ಮಾಡದೇ ಇದ್ದರೂ ಬಹಳ ವರ್ಷಗಳಾಗಿದೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಕುಲದೇವರ ದರ್ಶನದ ಅಗತ್ಯ ನಿಮಗೆ ಈ ಸಮಯದಲ್ಲಿ ಇದೆ. ಅವರು ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ, ಹಾಗಾಗಿ ನೀವು ಹೋಗಬೇಕು ಅಂತ ಹೇಳಿ ಕರೆ ಬರ್ತಾ ಇದೆ, ಹೋಗಿ. ಹಾಗೆ ಕಾರ್ಮಿಕ್ ಕ್ಲೈನ್ಸಿಂಗ್ ಕೂಡ ಆಗ್ತಾ ಇದೆ. ಅಂದರೆ ನಿಮ್ಮ ಪಾಪಗಳನ್ನು ನೀವು ಹೊರಗೆ ಹಾಕ್ತಾ ಇದ್ದೀರಾ. ಅಂದರೆ ಒಂದು ಯಾವುದೇ ರೀತಿ ಒಂದು ನೆಗೆಟಿವ್ ವಿಚಾರಗಳು ನಿಮ್ಮಲ್ಲಿ ಇದ್ವಲ್ಲ, ಥಾಟ್ಸ್ಗಳು ಇನ್ನೊಬ್ಬರ ಬಗ್ಗೆ ಆಗಿರ್ಬೋದು, ಯಾವುದೋ ಒಂದು ವಿಚಾರದಲ್ಲಾಗಿರ್ಬೋದು, ಅವುಗಳನ್ನು ಹೊರಗೆ ಹಾಕ್ತಾ ಇದ್ದೀರಾ. ಹಾಗೆ ನಿಮ್ಮ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ದೂಷಿಸಬೇಡಿ, ಇನ್ನೊಬ್ಬರಿಗೆ ಅವರನ್ನು ಹೋಲಿಸಿ ಅನುಕರಣೆ ಮಾಡಿ ಮಾತಾಡಬೇಡಿ. ನಿಮ್ಮ ಮಕ್ಕಳ ವ್ಯಕ್ತಿತ್ವ ಕೂಡ ತುಂಬ ವಿಶೇಷವಾಗಿದೆ. ನೀವು ಅವರನ್ನು ಯಾವ ರೀತಿ ನೋಡಬೇಕು ಅಂತೇಳಿ ಬಯಸ್ತಿದ್ದಾರಲ್ಲ ಅದೇ ಮ್ಯಾನಿಫೆಸ್ಟ್ ಆಗಿರುತ್ತೆ. ಹಾಗಾಗಿ ನೀವು ಪದೇ ಪದೇ ಅವರನ್ನು ಕೊಂಕಾಗಿ ಮಾತಾಡಿಸೋದಾಗಿರ್ಬೋದು, ಇಲ್ಲ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡೋದಾಗಿರ್ಬೋದು, ಇಲ್ಲ ಇವ್ರು ಹೀಗೆ ಅನ್ನೋ ರೀತಿಲಿ ನೀವು ಅವರ ಬಗ್ಗೆ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಾಗಿರ್ಬೋದು ಮಾಡಬಾರ್ದು. ಯಾಕಂದರೆ ನೀವು ಅವರ ಒಂದು ಕಾಳಜಿ ಮಾಡುವ, ಪ್ರೀತಿ ಮಾಡುವ ತಾಯಿಯಾಗಿರ್ಬೋದು, ತಂದೆ ಆಗಿರ್ಬೋದು, ಇಲ್ಲ ಯಾವುದೇ ರೀತಿ ಒಂದು ವೈಯಕ್ತಿಕ ಸಂಬಂಧದಲ್ಲಿ ಅವರನ್ನು ನೀವು ಸಮೀಪಿಸಿರ್ಬೋದು. ಆದರೆ ಅವರ ಬಗ್ಗೆ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತೀರೋ ಅದು ಅವರಿಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ನೀವು ಅವ್ರ ಬಗ್ಗೆ ಯಾವಾಗಲೂ ಸಕಾರಾತ್ಮಕವಾಗಿ ಯೋಚಿಸಬೇಕು. ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ನಿಮ್ಮ ಗಂಡನ ಬಗ್ಗೆ ಆಗಿರ್ಬೋದು, ಹೆಂಡತಿಯ ಬಗ್ಗೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ಹಾಗೆ ತುಂಬ ಅಂಟಿಕೊಳ್ಬಾರ್ದು ಕೆಲವೊಂದು ವಿಚಾರಗಳಿಗೆ. ಅಂದರೆ ಅವರಿಂದ ತುಂಬ ನಿರೀಕ್ಷೆ ಮಾಡಬಾರ್ದು. ಆ ನಿರೀಕ್ಷೆ ನಿಮಗೆ ನಿರಾಸೆಗಳನ್ನೇ ಮೂಡಿಸುತ್ತೆ ಹೆಚ್ಚು. ಅಂದರೆ ಸ್ವತಂತ್ರತೆಯನ್ನು ಕೊಡಿ. ತುಂಬ ಬಿಗಿ ಹಿಡಿತದಲ್ಲಿ ಇಟ್ಕೊಂಡ್ರೆ ಅವರ ಸ್ವತಂತ್ರತೆಯನ್ನು ಕಿತ್ಕೊಂಡಾಗ ಆಗತ್ತೆ. ಆವಾಗ ಅವ್ರು ಏನು ಮಾಡ್ತಾರೆ ಅಂದರೆ ನಿಮ್ಮ ವಿರುದ್ಧವಾಗಿ ನಡ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ ಅನ್ನೋ ರೀತಿಲಿ ಬರ್ತಾಯಿದೆ. ಮೊದಲು ನಂಬಿಕೆ ಇಡಬೇಕು. ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಅಂದರೆ ಅದು ಯಾವುದೂ ವ್ಯರ್ಥ ಆಗಲ್ಲ. ನನ್ನಂತೆ ನಾನೇನು ಅಂದ್ಕೊಂಡಿದ್ದೀನಲ್ಲ ಅವ್ರ ಜೀವನ ಒಳ್ಳೇದಾಗಿರಬೇಕು ಅನ್ನೋ ರೀತಿಲಿ ಅವರು ಬದಲಾಗೇ ಆಗ್ತಾರೆ ಅನ್ನೋ ರೀತಿಲಿ, ಅವ್ರ ಜೀವನದಲ್ಲಿ ಅವರು ಒಂದು ಒಳ್ಳೆಯದನ್ನು ಪಡ್ಕೊಂಡೇ ಪಡ್ಕೊಳ್ತಾರೆ ಅನ್ನೋ ರೀತಿಲಿ ನಿಮ್ಮ ವಿಶ್ವಾಸ ಹೇಗಿರುತ್ತೋ ಅದೇ ಮ್ಯಾನಿಫೆಸ್ಟ್ ಆಗಿ ಅವರಿಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಅವ್ರ ಬಗ್ಗೆ ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ನೆಗೆಟಿವ್ ಆಗಿ ಅವರಲ್ಲಿ ಒಂದು ವಿಚಾರಗಳು ಹೋಗುವಂತೆ ನೀವು ಒಂದು ಸಂದೇಶವನ್ನು ರವಾನಿಸಬಾರ್ದು. ಹಾಗಾಗಿ ನೀವು ಅವ್ರ ಬಗ್ಗೆ ಒಳ್ಳೆಯದನ್ನೇ ಯೋಚಿಸಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲ ವಿಚಾರಗಳು ಎಲ್ಲರಿಗೂ ಸಂಬಂಧ ವಹಿಸೋದಿಲ್ಲ. ಯಾವ್ಯಾವ ವಿಚಾರಗಳು ಯಾರಿಗೆ ಸಂಬಂಧಿಸ್ತವೋ ಅದರಲ್ಲಿ ಪರಿವರ್ತನೆಯನ್ನು ತಗೊಳ್ಬೋದು. ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ, ವೈಯಕ್ತಿಕ ರೀಡಿಂಗ್ ನಾನು ಮಾಡೋದಿಲ್ಲ, ಹಣ ತಗೊಂಡು ಕೂಡ ನಾನು ರೀಡಿಂಗ್ ಮಾಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ಹಿಂದಿನ ದಿನಗಳಲ್ಲಿ ಗೊಂದಲ, ಭಯ, ಆತ್ಮವಿಶ್ವಾಸದ ಕೊರತೆ ಮತ್ತು ಕೆಲವು ಭಾವನಾತ್ಮಕ ನೆರಳುಗಳಿದ್ವು ನಿಮಗೆ. ನಿಮ್ಮ ಅಂತರಂಗದಲ್ಲಿ ಸ್ಪಷ್ಟತೆಯ ಕೊರತೆ ಇತ್ತು. ಆ ಕೊರತೆ ಇದ್ದ ಕಾರಣ ದಾರಿಯೇ ಕಾಣದಂತಾಗಿತ್ತು ನಿಮಗೆ. ಮುಂದೆ ಏನು, ಭವಿಷ್ಯ ಏನು, ನನ್ನ ಮಕ್ಕಳ ಜೀವನ ಏನು ಅನ್ನೋ ರೀತಿಲಿ ನೀವು ಚಿಂತೆಗೆ ಈಡಾಗಿದ್ದೀರ. ಭಗವಂತನ ಚಿಂತನೆ ಮಾಡಿ, ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಯಾಕಂದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋ ಹಾಗೆ ಗುರು ದೇವರಿಗಿಂತ ದೊಡ್ಡ ಸ್ಥಾನವನ್ನು ಹೊಂದಿದ್ದಾರೆ. ನೀವು ಗುರುವಿನ ಚರಣದಲ್ಲಿ ಸಮರ್ಪಣೆಯಾಗಿದ್ದೀರಾ, ನಿಮ್ಮನ್ನು ನೀವು ಸಂಪೂರ್ಣವಾಗಿ ಸೆರೆಂಡರ್ ಹಾಕ್ಸ್ಕೊಂಡಿದ್ದೀರಾ ಅಂದರೆ ನೀವು ಆತಂಕ ಪಡೋದು, ಹಾಗೆ ಚಿಂತೆ ಮಾಡೋದು, ಸಂದೇಹ ಪಡೋದು ಅಗತ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ನೀವು ಗುರುವನ್ನು ನಂಬಿದ್ದೀರಾ, ಆ ದೃಢ ವಿಶ್ವಾಸ ನಿಮ್ಮಲ್ಲಿರಲಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳಾಗಿರ್ಬೋದು, ಏನೇ ಒಂದು ದುಃಖಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಅವುಗಳನ್ನು ಗುರುವಿನ ಪಾದಗಳಿಗೆ ಅರ್ಪಣೆ ಮಾಡಿ ನೀವು ಮುಂದೆ ಸಾಗಿ. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಈ ಸಮಸ್ಯೆಗಳು, ಈ ಕಷ್ಟ, ದುಃಖ ಎಲ್ಲವನ್ನು ಕಳ್ಕೊಂಡು ನಾನು ಒಂದು ಒಳ್ಳೆ ರೀತಿಲಿ ಬದುಕಲಿಕ್ಕೆ ನನಗೊಂದು ದಾರಿ ಮಾಡಿಕೊಟ್ಟೇ ಕೊಡ್ತಾರೆ ಅನ್ನುವ ನನ್ನ ತಂದೆ, ನನ್ನ ಅಪ್ಪ ಅನ್ನೋ ರೀತಿಲಿ ನೀವು ಏನು ನಂಬಿದ್ದೀರಲ್ಲ, ಖಂಡಿತವಾಗಿ ಅವರು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಸಂದೇಹ ಪಡಬೇಡಿ. ಯಾರೋ ಏನೋ ಒಂದು ಗೊಂದಲವನ್ನು ಮೂಡಿಸ್ತಾ ಇದ್ದಾರೆ ಅಂದರೆ ನಿಮಗೆ ಒಳ್ಳೇದು ಯಾರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಜನ ಅಲ್ಲ, ದಿಕ್ಕು ತಪ್ಪಿಸ್ತಾರೆ ಕೆಲವೊಂದು ಸರಿ ಜನ. ಆದರೆ ಗುರುವನ್ನು ನಂಬಿದ್ದೀರಾ ಅಂದರೆ ಅವ್ರು ಯಾವತ್ತಿಗೂ ಕೂಡ ನಿಮಗೆ ದಿಕ್ಕನ್ನೇ ತೋರಿಸ್ತಾರೆ, ಒಳ್ಳೆ ದಿಕ್ಕನ್ನು. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಏನೋ ಒಂದು ಸಂದೇಹ ಇದೆ, ಯಾರೋ ಒಂದು ಗೊಂದಲವನ್ನು ಮೂಡಿಸ್ತಾ ಇದ್ದಾರೆ ಬಾಬಾರವರ ವಿಚಾರಗಳಲ್ಲಿ ಅಂದರೆ ಅದನ್ನು ಮನಸ್ಸಿಗೆ ತಗೊಳ್ಬೇಡಿ. ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ, ನೀಡ್ತಾ ಇದ್ದಾರೆ, ಕೊಡ್ತಾರೆ ಅಂತ ಶಕ್ತಿ ಇದೆ ಅಂದರೆ ಅವರನ್ನು ನಂಬಿ ನೀವು ಮುಂದೆ ಹೋಗಬೇಕು. ಯಾಕಂದರೆ ಗುರುವು ಸುಮ್ಮನೆ ಸುಮ್ಮನೆ ಸಿಗೋಲ್ಲ ಎಲ್ಲರಿಗೂ. ನಿಮ್ಮ ಜೀವನದಲ್ಲಿ ಅವ್ರು ಬಂದಿದ್ದಾರೆ ಯಾರದ್ದೋ ಮೂಲಕ, ಒಂದು ಮೂರ್ತಿಯ ಮೂಲಕ, ಪ್ರಸಾದದ ಮೂಲಕ, ಇಲ್ಲ ನೀವೋ ಹೇಗೋ ಒಂದು ಬಾಬಾರವರ ದರ್ಶನಕ್ಕೆ ಶಿರ್ಡಿಗೆ ಹೋಗಿದ್ದೀರಾ ಅಂದರೆ ಅದು ಸುಮ್ಮನೆ ಅಲ್ಲ.
ಒಂದು ಮಣ್ಣಿನ ಸ್ಪರ್ಶ ಆಗಬೇಕು, ಒಂದು ಸಮಾಧಿ ಮಂದಿರದ ದರ್ಶನ ಆಗಬೇಕು, ಹಾಗೆ ಅವರ ಸಮಾಧಿಯ ಸಮಕ್ಷಮ ನಿಂತು ಒಂದು ಪ್ರಾರ್ಥನೆಯನ್ನು ಮಾಡಿದ್ದೀರಾ ಅಂದರೆ ಅದು ಸಣ್ಣ ವಿಚಾರ ಅಲ್ವೇ ಅಲ್ಲ. ಅದು ಯಾವುದೋ ಒಂದು ಜನ್ಮದ ಋಣ ನಿಮ್ಮನ್ನು ಆ ರೀತಿ ಕರ್ಕೊಂಡು ಹೋಗಿರುತ್ತೆ. ಹಾಗಾಗಿ ಈ ಸಮಯ ನಿಮ್ಮದು ಒಂದು ಒಳ್ಳೆಯ ಸಮಯ ಆಗಿ ಬದಲಾಗ್ತಾ ಇದೆ. ನಂಬಿಕೆ ಇಡಿ, ಎಲ್ಲದೂ ನೀವು ಅಂದ್ಕೊಂಡಂಗೆ ಆಗಬೇಕು ಅಂದರೆ ನಿಮ್ಮ ಜೀವನದಲ್ಲಿ ದೃಢ ವಿಶ್ವಾಸ ಇರಬೇಕು. ನಾನು ಎಲ್ಲವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಪಡ್ಕೊಂಡೇ ಪಡ್ಕೊಳ್ತೀನಿ ಅಂತೇಳಿ ನೀವು ಏನು ವಿಚಾರ ಮಾಡ್ತಾ ಹೋಗ್ತಿರಲ್ಲ ಮನಸ್ಸಲ್ಲಿ ಸಕಾರಾತ್ಮಕವಾಗಿ, ಅದೇ ಮ್ಯಾನಿಫೆಸ್ಟ್ ಆಗಿ ಈ ವಿಶ್ವಕ್ಕೆ ನಿಮ್ಮ ಸಂದೇಶ ಹೋಗ್ತಾ ಹೋಗುತ್ತೆ. ನಿಮ್ಮ ಸುಪ್ತ ಮನಸ್ಸು ಅದನ್ನು ಜಾಗೃತಗೊಳಿಸಿ ಅದನ್ನು ರವಾನಿಸುತ್ತೆ. ಹಾಗಾಗಿ ರಾತ್ರಿ ಮಲಗೋದಕ್ಕಿಂತ ಮೊದಲು ನಾಳೆಯ ಒಂದು ಒಳ್ಳೆಯ ವಿಚಾರಗಳ ಬಗ್ಗೆ ನೆನಪು ಮಾಡ್ಕೊಂಡು ಮಲ್ಕೊಳ್ಳಿ. ಹಾಗೆ ಏನು ಬಿಡಬೇಕು ಅಂತ ಇದ್ದೀರಲ್ಲ, ತ್ಯಾಗ ಮಾಡಬೇಕು. ಒಂದು ಕೆಲವು ಅಹಂಭಾವ ಇರ್ಬೋದು, ಅಹಂಕಾರ ಆಗಿರ್ಬೋದು, ನಾನು ಮಾಡಿದೆ ಅನ್ನೋ ಭಾವ ಆಗಿರ್ಬೋದು, ಇಲ್ಲ ಇನ್ನೊಬ್ಬರ ಮೇಲಿನ ಕೋಪ ಆಗಿರ್ಬೋದು, ದ್ವೇಷ ಆಗಿರ್ಬೋದು, ಯಾವುದೇ ರೀತಿ ಒಂದು ಶತ್ರುತ್ವ, ಅವೆಲ್ಲವನ್ನ ಇಟ್ಕೊಳ್ಳೋದ್ರಿಂದ ಜೀವನದಲ್ಲಿ ನೀವು ಏನೂ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ, ಸಾಧನೆಯೂ ಮಾಡ್ಲಿಕ್ಕಾಗೋದಿಲ್ಲ. ಹಾಗಾಗಿ ಕ್ಷಮೆ ಕೊಟ್ಟು ಅವುಗಳನ್ನು ಬಿಡ್ತಾ ಹೋಗಿ, ಇಗ್ನೋರ್ ಮಾಡ್ತಾ ಹೋಗಿ, ನೀವು ಜೀವನದಲ್ಲಿ ಮುಂದೆ ಸಾಗ್ತಾ ಹೋಗಿ, ಎಲ್ಲದೂ ನಿಮಗೆ ಒಳ್ಳೆಯದೇ ಒಂದು ಆಕರ್ಷಣೆ ಆಗತ್ತೆ ಅನ್ನುವ ರೀತಿಯಲ್ಲಿ ನಿಮ್ಮ ಭಾಗ್ಯ, ನಿಮ್ಮ ಭವಿಷ್ಯದ ಒಂದು ಸೂಚನೆಯನ್ನು ಇಲ್ಲಿ ಕೊಡ್ತಾ ಇದೆ. ಹಾಗಾಗಿ ನೀವು ಗುರುವಿನಲ್ಲಿ ಸಂಪೂರ್ಣವಾಗಿ ಶರಣಾಗಿದ್ದೀರಾ ಅಂದರೆ ನಿಮ್ಮ ಅಂತರಾತ್ಮ ಈಗ ಜಾಗೃತವಾಗ್ತಾ ಇದೆ. ಇನ್ನೇನು ಮಾಡಬೇಕು, ಯಾರು ನಿಜ, ಯಾವ ದಾರಿ ಸರಿ ಅಂತೇಳಿ ನಿಮ್ಮೊಳಗಿನಿಂದಲೇ ನಿಮಗೆ ಕೆಲವು ಸೂಚನೆಗಳು ಸಿಗ್ತಾ ಹೋಗ್ತವೆ, ಈಗ ಸಿಗ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಆಸೆ ಆಗಿರ್ಬೋದು, ನಿಮ್ಮ ಜೀವನದ ಒಂದು ಚೈತನ್ಯ ಅಂದರೆ ಹೊಸ ಬೆಳಕು, ಹೊಸ ದಿಕ್ಕು, ನೀವು ಬಯಸಿದ ಒಂದು ವಿಶ್ಗಳು ಸ್ಲೋಲಿ ಅವು ಸತ್ಯ ಆಗಲಿಕ್ಕೆ ಶುರುವಾಗ್ತಾ ಇದ್ದಾವೆ, ಆರಂಭ ಆಗ್ತಾ ಇದ್ದಾವೆ. ಹಾಗಾಗಿ ಆ ಆರಂಭವನ್ನು ನೀವು ಸ್ವಾಗತಿಸಬೇಕು. ಈಗೇನು ನಿಮಗೆ ಇಷ್ಟೆಲ್ಲ ಕಷ್ಟಪಟ್ಟೆ, ಇಷ್ಟೆಲ್ಲ ದೇವರನ್ನು ಪೂಜೆ ಮಾಡಿದೆ, ಇಷ್ಟೆಲ್ಲ ನಾನು ಪ್ರಯತ್ನ ಪಟ್ಟರು ಏನೂ ಒಳ್ಳೇದಾಗಿಲ್ಲ ಅಂತೇಳಿ ನೀವು ಯಾವ ಸಮಯದಲ್ಲಿ ಹೇಳ್ತಾ ಇದ್ದೀರಾ ಗೊತ್ತಾ? ಕೊನೆಯ ಹಂತದಲ್ಲಿದ್ದೀರಾ. ಅಂದರೆ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ ಆ ದಡ ಹತ್ರನೇ ಇದೆ. ಆದರೆ ಈ ಕೊನೆಯ ಹಂತಕ್ಕೆ ಬಂದು ಸಂದೇಹಕ್ಕೆ ಒಳಗಾಗಬೇಡಿ ಅನ್ನೋ ರೀತಿಯಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಪ್ರಯತ್ನ ಪಟ್ಟರೆ ನೀವು ಅಂದ್ಕೊಂಡಿದ್ದನ್ನ ನೀವು ಪಡ್ಕೊಳ್ತೀರಾ, ಸಾಧನೆ ಮಾಡ್ತೀರಾ, ಒಂದು ಒಳ್ಳೇದು ನಿಮಗೆ ಆಗೇ ಆಗುತ್ತೆ ಅನ್ನೋ ರೀತಿಲಿ ಇವತ್ತಿನ ಸಂದೇಶದಲ್ಲಿ ಬರ್ತಾಯಿದೆ. ನಿಮ್ಮ ಕಡೆ ಆಗ್ನೇಯ ದಿಕ್ಕಿನಿಂದ ಬೆಳಕು ಬರ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆ ಸಿಗ್ತಾ ಇದೆ. ನಿಮ್ಮ ದಾರಿ ತೆರೆಯುತ್ತೆ. ಹಾಗಾಗಿ ನೀವು ನಿಮ್ಮ ಮನೆಯ ಒಂದು ಆಗ್ನೇಯ ದಿಕ್ಕನ್ನು ಗುರುತಿಸಿ. ಅಂದರೆ ಆಗ್ನೇಯ ದಿಕ್ಕು ಅಂದರೆ ಪೂರ್ವ ಮತ್ತು ದಕ್ಷಿಣದ ಮೂಲೆಯನ್ನು ಆಗ್ನೇಯ ದಿಕ್ಕು ಅಂತಾರೆ. ಹಾಗಾಗಿ ಆ ಆಗ್ನೇಯ ದಿಕ್ಕಲ್ಲಿ ನೀವು ಒಂದು ಬೌಲಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಸ್ವಲ್ಪ ನಾಣ್ಯಗಳನ್ನು ಹಾಕಿ ಆ ದಿಕ್ಕಲ್ಲಿಡಿ, ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ವ್ಯಾಪಾರದ ಸ್ಥಳದಲ್ಲಿಟ್ಟರೆ ವ್ಯಾಪಾರ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಒಂದು ದಾರಿ ತೆರೆದುಕೊಳ್ಳುತ್ತೆ. ಪ್ರಾಮಾಣಿಕ ಪ್ರಯತ್ನ, ಶ್ರಮ ನಿಮ್ಮದೇ ಆಗಿರಬೇಕು. ಆದರೆ ಆ ಹಣ ಬರಲಿಕ್ಕೆ ಇಲ್ಲ ಹಣದ ಒಂದು ಖರ್ಚು, ಅನಾವಶ್ಯಕ ಖರ್ಚು ನಿಲ್ಲಕ್ಕೆ ಅದು ನಿಮಗೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಆ ಹಣವನ್ನು ಏನು ಮಾಡಬೇಕು ಅಂದರೆ ಪದೇ ಪದೇ ನೀವು ಒಂದು ಭಾನುವಾರ ಆಗಿರ್ಬೋದು, ಇಲ್ಲ ಒಂದು ಮಂಗಳವಾರ ಆಗಿರ್ಬೋದು, ಆ ಹಣವನ್ನು ಬದಲಾಯಿಸ್ತಾ ಹೋಗಿ. ಅಂದರೆ ಆ ಹಣವನ್ನು ನೀವು ಯಾವುದಕ್ಕಾದರೂ ಒಂದು ಒಳ್ಳೆಯ ವಿಚಾರಕ್ಕೆ ವಿನಿಯೋಗ ಮಾಡಿ. ಏನಾದ್ರು ಬಂಗಾರ ಖರೀದಿ, ಇಲ್ಲ ಏನೋ ಮನೆ ತಗೊಳ್ಬೇಕು, ಏನೋ ಒಂದು ವಿಚಾರ ಇಟ್ಟಿರ್ತಿಲ್ಲ, ಆ ಹಣದ ಜೊತೆ ಜೋಡಣೆ ಮಾಡ್ತಾ ಹೋಗಬೇಕು. ಮತ್ತು ಹೊಸ ಹಣವನ್ನು ಅಲ್ಲಿಡ್ತಾ ಹೋಗಬೇಕು. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಯಾರು ಬೇಕಾದರೂ ಮಾಡ್ಕೊಳ್ಬೋದು. ವಿದ್ಯಾಭ್ಯಾಸಕ್ಕೆ, ಕೆಲಸದ ಉದ್ದೇಶ, ಮಕ್ಕಳ ಮದುವೆ ಉದ್ದೇಶ, ಈ ರೀತಿಯಾಗೂ ನೀವು ಹಣವನ್ನು ಅಲ್ಲಿ ಜೋಡಿಸ್ತಾ ಹೋಗ್ಬೋದು. 3, 6, 9ರ ಸಂಖ್ಯೆಯಲ್ಲಿ ಜೋಡಿಸ್ತಾ ಹೋಗಿ. ಅಂದರೆ ಇವತ್ತು ನನ್ನ ಹತ್ರ ತುಂಬ ದುಡ್ಡಿಲ್ಲ ಅಂದರೆ 3 ರೂಪಾಯಿ ಇಡಿ, 6 ರೂಪಾಯಿ ಇಡಿ, 9 ರೂಪಾಯಿ ಇಡಿ. ಆಮೇಲೆ ನಂತರ ಅದನ್ನು ನೀವು 30 ರೂಪಾಯಿ, ಹಾಗೆ 60 ರೂಪಾಯಿ, 90 ರೂಪಾಯಿ ಸಂಖ್ಯೆಯಲ್ಲಿ ಅದನ್ನು ಏರಿಸ್ತಾ ಹೋಗಿ. ತುಂಬ ಒಳ್ಳೆಯ ಸಂಖ್ಯೆಗಳು. ಹಾಗೆ ಗುರು, ಶುಕ್ರ ಈ ಸಂಖ್ಯೆಗಳೊಂದಿಗೆ ಅದು ಜೋಡಣೆ ಆದಾಗ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದನ್ನು ಸಾಧನೆ ಮಾಡ್ಕೊಳ್ಳೋಕ್ಕೆ ಆ ಹಣ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ. ಲಕ್ಷ್ಮಿ ಅಂದರೆ ಲಕ್ಷ್ಯ. ಹಾಗಾಗಿ ಅವಳಿಗೆ ಯಾವಾಗಲೂ ನಿಮ್ಮ ಮನದಲ್ಲಿ ಒಂದು ಒಳ್ಳೆಯ ಸ್ಥಾನವನ್ನೇ ಕೊಡಬೇಕು. ಯಾವತ್ತಿಗೂ ಕೂಡ ಹಣವನ್ನು ಬೈಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ತಿರಸ್ಕಾರ ಮಾಡಬಾರ್ದು, ಅಲ್ಲಿ ಇಲ್ಲಿ ಇಟ್ಟು ನೀವು ಅವಮಾನ ಮಾಡಬಾರ್ದು. ಅದಕ್ಕೆ ಒಂದು ಒಳ್ಳೆಯ ಸ್ಥಿರವಾದ ಜಾಗವನ್ನು ಇಟ್ಟು ಅದರ ಜೊತೆಗೆ ಅಲ್ಲಿ ನೀವು ಹಣವನ್ನು ಜೋಡಿಸ್ತಾ ಹೋದಾಗ ಆ ಜಾಗ ಮತ್ತು ನೀವು ಕೊಡ್ತಾ ಇರುವ ಮರ್ಯಾದೆ, ಹಾಗೆ ಆ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದದಿಂದ ನೀವು ಅಂದ್ಕೊಂಡಿರೋದನ್ನು ಸಾಧನೆ ಮಾಡಲಿಕ್ಕೆ, ತಗೊಳ್ಳೋಕ್ಕೆ ಇಲ್ಲ ಪಡ್ಕೊಳ್ಳೋಕ್ಕೆ ಅದು ನಿಮಗೆ ಸಹಾಯ ಮಾಡುತ್ತೆ. ಅಮೌಂಟ್ ಸ್ವಲ್ಪನೇ ಇರ್ಬೋದು, ಆದರೆ ಅದು ಮಹತ್ತರವಾಗಿ ಒಂದು ಜೋಡಣೆ ಮಾಡಲಿಕ್ಕೆ ಒಂದು ಸಂಪರ್ಕದ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತೆ. ಸಂದೇಹಪಟ್ಟು ಕೆಲವೊಂದು ವಿಚಾರಗಳಲ್ಲಿ ಗಿವ್ ಅಪ್ ಮಾಡಬೇಡಿ ಅನ್ನೋ ರೀತಿಲಿ ಬರ್ತದೆ. ನೀವು ತುಂಬ ಶ್ರಮ ಪಟ್ಟಿದ್ದೀರಾ, ಹೋರಾಟನೇ ಮಾಡಿದ್ದೀರಾ, ಆ ಒಂದು ವಿಚಾರದಲ್ಲಿ ಗೆಲುವನ್ನು ಪಡ್ಕೊಳ್ಳೋಕ್ಕೆ ನ್ಯಾಯ ಬೇಕು ಅಂತೇಳಿ ಪ್ರಯತ್ನಿಸ್ತಿದ್ದೀರಾ. ಈ ಕೊನೆ ಹಂತದಲ್ಲಿ ಅನುಮಾನ ಪಟ್ಟು ಗಿವ್ ಅಪ್ ಮಾಡಬೇಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಹೋರಾಟ ಪ್ರಾಮಾಣಿಕವಾಗಿದೆ, ನಾನು ನಿಮ್ಮ ಜೊತೆಗಿದ್ದೀನಿ, ಸಮಯಕ್ಕೆ ಸರಿಯಾಗಿ ನಿಮಗೆ ಸಿಗಬೇಕಾದದ್ದನ್ನು ನಾನು ಕೊಡಿಸಿಯೇ ತೀರ್ತೀನಿ. ಇನ್ನೊಂದು ಸ್ವಲ್ಪ ಇದೆ ಹೋರಾಟ ಮಾಡಿ, ಅಂತ್ಯದ ಸಮಯ ಬಂದಿದೆ, ನಾನು ನಿಮ್ಮ ಜೊತೆಗಿದ್ದೀನಿ, ನನ್ನ ಸ್ಮರಣೆ ಮಾಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಸಾಯಿ ಸಾಯಿ ಅಂತೇಳಿ ನೀವು ನನ್ನ ನಾಮ ಸ್ಮರಣೆ ಮಾಡ್ತಾ ಇದ್ದೀರಾ ಅಂದರೆ ಪ್ರತಿ ಹಂತದಲ್ಲೂ ನಾನು ನಿಮ್ಮ ಜೊತೆಗೇ ಇರ್ತೀನಿ, ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿಲಿ ಕಾಪಾಡ್ತೀನಿ. ಕೆಲವೊಂದು ಸಾರಿ ಅಡ್ಡಿ ಆತಂಕಗಳು ಎದುರಾಗಿದ್ದಾವೆ ಅಂದರೆ ಅವು ಒಂದು ಪರೀಕ್ಷೆನೂ ಆಗಿರುತ್ತೆ, ಒಂದು ಹೊಸ ಗೆಲುವಿನ ಹಿಂದೆ ಒಂದು ಬದಲಾವಣೆಯ ದಾರಿ ಕೂಡ ಮಾಡಿಕೊಡ್ತಾ ಇರುತ್ತೆ. ಹಾಗಾಗಿ ನೀವು ನಿಶ್ಚಿತವಾಗಿಯೂ ಒಳ್ಳೆಯದನ್ನೇ ಯೋಚಿಸಬೇಕು. ಈ ಸಮಯದಲ್ಲಿ ಸಕಾರಾತ್ಮಕವಾಗಿ ನಿಮ್ಮ ಗುರಿಯ ಬಗ್ಗೆ ಚಿಂತಿಸಬೇಕು. ಖಂಡಿತವಾಗಿಯೂ ನಿಮಗೆ ಗುರಿ ನಿಶ್ಚಿತವಾಗಿ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ನಿಮಗೆ ದಾರಿ ನಾನೇ ತೋರಿಸ್ತೀನಿ ಅನ್ನೋ ರೀತಿಲಿ ಕೂಡ ಬಾಬಾ ಭರವಸೆನ ಈ ಸಮಯದಲ್ಲಿ ನೀಡ್ತಾ ಇದ್ದಾರೆ. ನೀವು ನಂಬಿದ ದೈವಶಕ್ತಿಗಳು ನಿಮ್ಮ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ನಿಮ್ಮ ಕಣ್ಣುಗಳು ದಾರಿಯನ್ನು ಕಾಣ್ತವೆ, ನಿಮ್ಮ ಹೃದಯ ದಾರಿಯನ್ನು ಅರಿಯುತ್ತೆ, ನಿಮ್ಮ ಕಾಲುಗಳು ಆ ದಾರಿಯನ್ನು ಅಂದರೆ ಆ ದಾರಿಯ ಕಡೆ ಕರ್ಕೊಂಡೋಗಿ ನಿಮಗೆ ಗೆಲುವನ್ನು ಕೊಡುತ್ತೆ. ಇದು ನನ್ನ ವಚನವಾಗಿದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಒಂದು ಸೋಲ್ ಜರ್ನಿ ಇದೆಯಲ್ಲ, ಅದು ನಿಮಗೆ ತುಂಬ ಸಹಾಯ ಮಾಡ್ತಾಯಿದೆ ಈ ಸಮಯದಲ್ಲಿ. ಇಲ್ಲಿ ಬಾಬಾ ನಿಮಗೆ ಒಂದು ಸಂದೇಶವನ್ನು ಕೊಡ್ತಿದ್ದಾರೆ. ಹಾಗೆ ನೀವು ನಂಬಿದ ದೈವಶಕ್ತಿಗಳು ಯಾರು, ಯಾವ ದೇವರನ್ನೇ ನಂಬ್ರಿ, ಅವರ ಒಂದು ಆಶ್ರಯದಲ್ಲಿ ನೀವು ಇದ್ದೀರಾ ಈ ಸಮಯದಲ್ಲಿ. ಹಾಗಾಗಿ ಇಲ್ಲಿ ನಿಮಗೊಂದು ಮೆಸೇಜ್ ಸಿಗ್ತದೆ, ನೀವು ಪ್ರಕೃತಿಯ ಮಗುವು, ನಿಮ್ಮ ಜೀವನದಲ್ಲಿ ಒಂದು ಅಬಂಡೆನ್ಸ್, ಹೀಲಿಂಗ್ ಮತ್ತು ಒಂದು ಗೆಲುವಿನ, ಉತ್ತಮವಾದ ಗೆಲುವನ್ನು ಪಡ್ಕೊಳ್ಳುವ ಎನರ್ಜಿ ನಿಮ್ಮ ಕಡೆ ಬರ್ತದೆ. ದೇವರ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ ತುಂಬ ಅಂದರೆ ಪ್ರಭಾವ ಬೀರ್ತಾ ಇದೆ. ಹಾಗಾಗಿ ನೀವು ಅದನ್ನು ಅರಿಯುವ ಸಮಯ ಬಂದಿದೆ. ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ, ನಕಾರಾತ್ಮಕವಾಗಿ ಚಿಂತಿಸಬೇಡಿ. ನಿಮ್ಮ ಒಂದು ಹಣೆಯ ಮಧ್ಯೆ ಏನು ಕುಂಕುಮ ಇಡ್ತೀರಲ್ಲ, ಆ ಕುಂಕುಮವನ್ನು ದೇವರ ಪ್ರಸಾದವೇ ಆಗಿರ್ಬೋದು, ಇಲ್ಲ ದಿನನಿತ್ಯ ಹಣೆಗೆ ಇಟ್ಕೊಂಡು ಹೊರಗಡೆ ಹೋಗ್ತೀನಿ ಅಂದರೆ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ದೇವರ ಪೂಜೆ ಮಾಡಬೇಕಾದ್ರೆ ಹಣೆಗೆ ಇಟ್ಕೊಳ್ತೀನಿ ಅಂದರೆ, ಹಣೆಗೆ ಇಟ್ಕೊಳ್ಬೇಕಾದ್ರೆ ಅಲ್ಲಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಅಲ್ಲಿ ನೀವು ಒಂದು ಮ್ಯಾನಿಫೆಸ್ಟ್ ಮಾಡಬೇಕು. ಅಂದರೆ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ದೂರ ಆಗಬೇಕು, ಒಳ್ಳೆಯದು ನಿಮ್ಮ ಕಡೆ ಬರಬೇಕು, ಹಾಗೆ ನಾನು ಅಂದ್ಕೊಂಡಿದ್ದ ಕೆಲಸ ನಡಿಬೇಕು ಅನ್ನೋ ರೀತಿಲಿ ಈ ರೀತಿ ಒಂದು ಪ್ರಾರ್ಥನೆಯನ್ನು ಮಾಡಿ.
ಪರ್ಸನಲ್ ರೀಡಿಂಗ್ ತೊಗೊಂಡಾಗ ಇದೇ ರೀತಿ ಒಂದು ನಿಮಗೆ ಪರಿಹಾರಗಳನ್ನು ತಿಳಿಸಲಾಗುತ್ತೆ. ಅದರಲ್ಲಿ ಇಲ್ಲಿಯ ಎನರ್ಜಿ ಪ್ರಕಾರ ಇದರ ಅಗತ್ಯ ನಿಮಗಿದೆ. ಹಾಗಾಗಿ ದಿನನಿತ್ಯ ಬೆಳಗ್ಗೆ ಇಲ್ಲ ರಾತ್ರಿ ಮಲಗೋದಕ್ಕಿಂತ ಮೊದಲು ನಿಮ್ಮ ಹಣೆಯ ಮಧ್ಯ ಒಂದು ಜಾಗವನ್ನು ಸ್ವಲ್ಪ ಪ್ರೆಸ್ ಮಾಡಿ ನೀವೊಂದು ಪ್ರಾರ್ಥನೆ ಮ್ಯಾನಿಫೆಸ್ಟ್ ಮಾಡ್ತಾ ಮಲಗಿದರೆ ಖಂಡಿತವಾಗಿ ಆ ವಿಚಾರಗಳು ಸಾಕಾರಗೊಳ್ಳುತ್ತವೆ. ನೀವು ಏನೊಂದು ಸ್ಟೆಬಿಲಿಟಿ ಹುಡುಕ್ತಾ ಇದ್ದೀರಲ್ಲ ಜೀವನದಲ್ಲಿ, ಒಂದು ನೆಲೆ ಬೇಕು, ಭದ್ರತೆ ಬೇಕು, ಶಾಂತಿ ಬೇಕು, ಒಂದು ಒಳ್ಳೆಯ ಭವಿಷ್ಯ ಬೇಕು, ರೂಪಿಸ್ಕೊಡ್ಬೇಕು ನನಗಾದರೂ ನಮ್ಮ ಮಕ್ಕಳಿಗಾದರೂ ಅಂತೇಳಿ ಏನು ಬಯಸ್ತಾ ಇದ್ದೀರಲ್ಲ, ಇಲ್ಲಿ ನಿಮಗೆ ಒಂದು ಪ್ರಕೃತಿ ಅಂದರೆ ಈ ಮದರ್ ಅರ್ತ್ ನಿಮಗಾಗಿ ಸ್ಲೋಲಿ ರಚಿಸಿ ಕೊಡ್ತಾ ಇದೆ. ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಪ್ರಕೃತಿಯನ್ನು ಎಷ್ಟು ಪ್ರೀತಿಸ್ತೀರೋ ಅದಕ್ಕೆ ಎಷ್ಟು ಹಾನಿಯನ್ನು ಉಂಟು ಮಾಡೋದಿಲ್ಲಲ್ಲ, ಅಷ್ಟೇ ನಿಮ್ಮ ಜೀವನದಲ್ಲಿ ಅದು ಎಲ್ಲವನ್ನು ತಂದುಕೊಡುತ್ತೆ. ಅಂದರೆ ನೀವೊಂದು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆಯದನ್ನು ಪಡ್ಕೊಳ್ತಾ ಇದ್ದೀರಾ, ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಇದ್ದೀರಾ, ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಅದು ನಿಮ್ಮ ಪರವಾಗಿ ನಿಂತು ನಿಮಗೆ ಅದನ್ನು ಕೊಡಿಸ್ಲಿಕ್ಕೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯ ಮಾಡ್ತಾ ಇದೆ. ಹಾಗಾಗಿ ವಿಚಲಿತರಾಗೋದು ಬೇಡ, ನಿಮ್ಮ ಬೇರುಗಳು ಬಲವಾಗಿದ್ದಾವೆ. ನಿಮ್ಮ ಒಳಗಿನ ಒಂದು ಅತಿಯಾದ ಭಾವನೆಗಳು, ಹಿಂದಿನ ಜೀವನದ ಒಂದು ಕೆಲವು ಘಟನೆಗಳ ನೆನಪಾಗಿರ್ಬೋದು, ಇಲ್ಲ ಈಗಿನ ಒಂದು ಒತ್ತಡ ಆಗಿರ್ಬೋದು, ಇವೆಲ್ಲವನ್ನ ಈ ಮದರ್ ಅರ್ತ್ ಅಂದರೆ ಈ ಪ್ರಕೃತಿ ಸಮತೋಲನಕ್ಕೆ ತರಲಿಕ್ಕೆ ಸಹಾಯ ಮಾಡ್ತದೆ. ಹಾಗಾಗಿ ನೀವು ಈ ಪ್ರಕೃತಿಯ ಮಧ್ಯೆ ಸ್ವಲ್ಪ ಕಾಲವನ್ನು ಕಳಿಬೇಕು, ನೀರಿನ ಹತ್ರ ಹೋಗಬೇಕು. ಆ ಕೊಳದ ಬಳಿ ಹೋದಾಗ ನಿಮ್ಮ ಕೈಗಳಿಂದ ಸ್ವಲ್ಪ ನೀರನ್ನು ಮುಟ್ಟಿ ಸ್ಪರ್ಶ ಮಾಡಿ ಆ ಅಲೆಗಳ ಮೂಲಕ ನೀವು ಹೀಲ್ ಆಗಬೇಕು, ಪ್ರಾರ್ಥನೆ ಮಾಡಬೇಕು, ಹಾಗೆ ಮ್ಯಾನಿಫೆಸ್ಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗೆ ಚಪ್ಪಲಿಯನ್ನು ಬಿಟ್ಟು ಮಣ್ಣಿನ ಮೇಲೆ ನೀವು ಸ್ವಲ್ಪ ಹೊತ್ತು ಪಾರ್ಕಲ್ಲಿ ನಡೆದಾಡಬೇಕು, ಅದು ಕೂಡ ನಿಮ್ಮನ್ನು ಹೀಲ್ ಮಾಡುತ್ತೆ. ಹಾಗೆ ಗಾಳಿ ಕೂಡ ನಿಮ್ಮನ್ನು ಹೀಲ್ ಮಾಡುತ್ತೆ. ಹಾಗೆ ನೀವು ಅಗ್ನಿಗೆ ಅಂದರೆ ದೇವರ ಎದುರಿಗೆ ದೀಪ ಬೆಳಗ್ತಾ ಇದೆ ಅಂದರೆ ಅದರ ಎದುರಿಗೆ ನೀವು ಏನು ಪ್ರಾರ್ಥನೆ ಮಾಡ್ತೀರಲ್ಲ ಆ ಅಗ್ನಿ ಮೂಲಕ ಕೂಡ ನೀವು ಹೀಲ್ ಆಗ್ತಾ ಇದ್ದೀರ. ಈ ರೀತಿಯಾಗಿ ನಿಮ್ಮನ್ನು ಪಂಚಭೂತಗಳು ಹೀಲ್ ಮಾಡ್ತಾ ಇದ್ದಾವೆ. ಅವುಗಳ ಶಕ್ತಿಯನ್ನು ಅರ್ಥಕೊಳ್ಳಿ. ಇಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಸಿಗುತ್ತೆ. ನಿಮ್ಮೊಳಗೂ ಪಂಚಭೂತಗಳ ಶಕ್ತಿಯಿಂದಲೇ ನೀವು ಕಾರ್ಯನಿರ್ವಹಿಸ್ತಾ ಇದ್ದೀರಾ. ಹಾಗೆ ಹೊರಗೂ ಅವುಗಳೇ ಇದ್ದಾವೆ. ಅವುಗಳ ಸಮ್ಮಿಲನ ನಿಮ್ಮೊಳಗೆ ಇರುವ ಒಂದು ಪಂಚಭೂತಗಳ ಜೊತೆ ಸಮ್ಮಿಲನಗೊಳಿಸಿದಾಗ ಖಂಡಿತವಾಗಿ ನೀವು ಅಭೂತಪೂರ್ಣವಾದದನ್ನು ಕಂಡುಕೊಳ್ತೀರಾ. ಅಂದರೆ ಎಷ್ಟು ಗೊಂದಲ ಇದಾವಲ್ವ, ಆ ಗೊಂದಲಕ್ಕೆ ಒಂದು ನಿವಾರಣೆ ಸಿಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಅದ್ಭುತವಾದ ಸಾಧನೆಯನ್ನು ಮಾಡಿಯೇ ಮಾಡ್ತೀರಾ. ಎಲ್ಲ ಇದ್ದವರು ಸಾಧನೆ ಮಾಡೋದು ದೊಡ್ಡದಲ್ಲ. ಹಾಗೆ ಈ ಪ್ರಕೃತಿ ಕೂಡ ಒಂದು ವಿಶೇಷವಾದದ್ದನ್ನು ಪಡ್ಕೊಳ್ಳೋಕ್ಕೆ, ವಿಶೇಷವಾದದ್ದನ್ನು ಕೊಡಲಿಕ್ಕೆ, ಹಾಗೆ ನಿಮ್ಮನ್ನು ಅತ್ಯಂತ ವಿಶೇಷವಾಗಿಸ್ಲಿಕ್ಕೆ ಕೆಲವೊಂದು ಪರೀಕ್ಷೆಗಳನ್ನು ಇಟ್ಟೇ ಇಡುತ್ತೆ. ಅದು ಕಷ್ಟ, ದುಃಖ, ಸಮಸ್ಯೆ, ನಿಂದನೆ, ಈ ರೀತಿ ಇವೆಲ್ಲವನ್ನು ಅನುಭವಿಸಿದಾಗ ನೀವು ಗಟ್ಟಿ ಆಗ್ತೀರಾ. ಆಗ ನೀವು ಬಯಸಿದ್ದನ್ನು ಅದು ನಿಮಗೆ ಕೊಡುತ್ತೆ, ಸ್ಥಿರವಾಗಿ ನಿಲ್ಲಿಸುತ್ತೆ ನಿಮ್ಮ ಜೀವನದಲ್ಲಿ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಈ ಪ್ರಕೃತಿಯಿಂದ, ಭಗವಂತನಿಂದ ಆಗಾಗ ಟೆಸ್ಟ್ಗಳೊಂದು ನಿಮಗೆ ನಡೀತಾನೆ ಇರ್ತವೆ. ಹಾಗಾಗಿ ಧೃತಿಗೆಡಬೇಡಿ, ಬರುವುದೆಲ್ಲ ಬರಲಿ, ಗುರುವಿನ ದಯೆ ಇರಲಿ. ಖಂಡಿತವಾಗಿಯೂ ಕಷ್ಟಗಳನ್ನು ಕೊಟ್ಟಿದ್ದಾನೆ, ಸಮಸ್ಯೆಗಳನ್ನು ಕೊಟ್ಟಿದ್ದಾರೆ ಅಂದರೆ ಅದನ್ನು ಎದುರಿಸುವ ಶಕ್ತಿಯನ್ನು ಅವರೇ ನನಗೆ ಕೊಡ್ತಾರೆ, ಮಾರ್ಗದರ್ಶನವನ್ನು ಅವರೇ ನನಗೆ ಮಾಡ್ತಾರೆ ಅನ್ನೋ ರೀತಿ ನಂಬಿಕೆಯಿಂದ ದೃಢವಾದ ಹೆಜ್ಜೆ ಇಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಗೆಲುವು ನಿಶ್ಚಿತವಾಗಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ ಗುರುವಿನ ಆದೇಶದ ಪ್ರಕಾರ. ಈಗಿನ ನಿಮ್ಮ ಮನಸ್ಥಿತಿಗೆ, ಗೊಂದಲಗಳಿಗೆ ಇಲ್ಲಿ ಆ ಭಗವಂತನೇ ನಿಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಅನ್ನೋ ರೀತಿಲಿ ಎನರ್ಜಿ ಕೂಡ ಕನೆಕ್ಟ್ ಆಗ್ತಾ ಇದೆ.
ಹೊಸ ಕೆಲಸ, ಹೊಸ ಅವಕಾಶ, ಈ ಮದರ್ ಅರ್ತ್ ನಿಮ್ಮನ್ನು ಒಂದು ಒಳ್ಳೆಯ ದಾರಿಯ ಮೇಲೆ ಕರ್ಕೊಂಡು ಹೋಗ್ತಾ ಇದೆ. ನೀವು ಬಯಸಿದ್ದನ್ನು ಅದು ನಿಮಗೆ ನೀಡಲಿಕ್ಕೆ ಬಯಸ್ತಾ ಇದೆ ಈ ಸಮಯದಲ್ಲಿ. ಹಾಗಾಗಿ ಒಂದು ಪ್ರಕೃತಿಯ ಜೊತೆಗೆ ಒಂದು ಕನೆಕ್ಟ್ ಆಗಿ, ಕಮ್ಯುನಿಕೇಟ್ ಆಗಿ, ಅದನ್ನು ಪ್ರೀತಿಸಿ, ಗೌರವಿಸಿ. ಆಗ ಅಂದರೆ ಆ ಅರಳುವ ಹೂಗಳನ್ನು ನೋಡಿ ನೀವು ಮ್ಯಾನಿಫೆಸ್ಟ್ ಮಾಡಿ. ನಿಮ್ಮ ಮನೇಲಿ ಒಂದು ಗಿಡ ಇದೆ, ಇಲ್ಲ ಅಂದರೂ ಒಂದು ಪಾಟಲ್ಲಿ ಒಂದು ಹೂವಿನ ಗಿಡವನ್ನು ನೆಟ್ಟು ಅದರ ಜೊತೆ ಒಂದು ಪ್ರಾರ್ಥನೆಯ ಒಂದು ಕಮ್ಯುನಿಕೇಟ್ ಆಗ್ತಾ ಹೋಗಿ, ಅಂದರೆ ಮಾತಾಡ್ತಾ ಹೋಗಿ, ಖಂಡಿತವಾಗಿಯೂ ಅದು ನಿಮಗೆ ಎಲ್ಲ ರೀತಿಯಲ್ಲೂ ಸ್ಪಂದಿಸುತ್ತೆ. ಈ ಸಮಯದಲ್ಲಿ ಇದರ ಅಗತ್ಯ ನಿಮಗಿದೆ. ಅಂದರೆ ನಿಮ್ಮ ಮಾನಸಿಕ ಒತ್ತಡವನ್ನು ಇದು ಹೀಲ್ ಮಾಡುತ್ತೆ. ಹಾಗೆ ಮನುಷ್ಯರ ಜೊತೆ ಮಾತಾಡೋದಕ್ಕಿಂತ ನೀವು ಈ ಗಿಡ ಮರಗಳ ಜೊತೆ ಒಂದು ಕಮ್ಯುನಿಕೇಟ್ ಆಗೋದೇ ಉತ್ತಮ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ಮನುಷ್ಯರು ಸ್ವಾರ್ಥಕ್ಕಾಗಿ ನಿಮ್ಮನ್ನು ಉಪಯೋಗಿಸ್ಕೊಳ್ಬೋದು, ಇಲ್ಲ ನಿಮ್ಮ ಹತ್ರ ಏನೂ ಇಲ್ಲ ಅಂದರೆ ನಿಮ್ಮನ್ನು ಕೈ ಬಿಟ್ಟು ಹೋಗ್ಬೋದು, ಇಲ್ಲ ನೀವೊಂದು ಏನು ಬಡತನದಲ್ಲಿದ್ದೀರಾ, ಇಲ್ಲಾಂದರೆ ಕೆಲಸ ಕಳ್ಕೊಂಡಿದ್ದೀರಾ, ಕೆಲಸ ಇಲ್ಲ, ಈ ರೀತಿ ಎಲ್ಲ ಒಂದು ಬಡತನದ ಒಂದು ಅನುಭವಕ್ಕೆ ಜಾರಿದಾಗ ಏನಾಗುತ್ತೆ ಅಂದರೆ ಅವರು ನಿಮ್ಮನ್ನು ತೂಗಿ ಅಳಿತಾರೆ. ಹಾಗೆ ಒಂದು ಸ್ಟೇಟಸ್ ಮೇಂಟೈನ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಇಂಥವರ ಮಧ್ಯೆ ನೀವು ಇರಬೇಕಿಲ್ಲ ಅಂತಲ್ಲ, ಬೆಳೆದು ತೋರಿಸ್ಬೇಕು. ಆದರೆ ಕಮ್ಯುನಿಕೇಟ್ ಆಗಬೇಕಾಗಿರೋದು ಪ್ರಕೃತಿಯ ಜೊತೆ, ದೇವರ ಜೊತೆ, ಗುರುವಿನ ಜೊತೆ ಅನ್ನೋ ರೀತಿಲಿ ಬರ್ತಾಯಿದೆ. ಅವರು ನಿಮಗೆ ಇದನ್ನೆಲ್ಲ ಅಂದರೆ ಒಳ್ಳೆಯದನ್ನು ಕೊಡಬಲ್ಲರು, ಕೆಟ್ಟದನ್ನು ಕಳ್ಕೊಳ್ಳೋಕ್ಕೆ ದಾರಿಯನ್ನು ತೋರಿಸಬಲ್ಲರು, ಹಾಗೆ ನಿಮ್ಮ ಜೊತೆ ಸದಾ ಇದ್ದು ನಿಮ್ಮನ್ನು ಮಾರ್ಗದರ್ಶನ ಮಾಡಬಲ್ಲರು. ಯಾಕಂದರೆ ಜನ ದಾರಿ ತಪ್ಪಿಸ್ಬೋದು, ಆದರೆ ನಂಬಿದ ಗುರುವು ಭಗವಂತ ಎಂದಿಗೂ ನಿಮ್ಮನ್ನು ದಾರಿ ತಪ್ಪಿಸೋದಿಲ್ಲ. ಹಾಗಾಗಿ ನೀವು ಅವರಲ್ಲೇ ನಿಮ್ಮ ಒಂದು ಸಮರ್ಪಣಾ ಭಾವದ ಶರಣಾಗತಿಯ ಶರಣರ್ ಭಾವವನ್ನು ವ್ಯಕ್ತಪಡಿಸಬೇಕು ಅನ್ನೋ ರೀತಿಯಲ್ಲಿ ಬರ್ತಾಯಿದೆ. ಮುಂದೆ ತುಂಬಾ ಒಂದು ದೃಢವಾದ ಹೆಜ್ಜೆಯನ್ನು ಇಡಬೇಕು ಅಂತೇಳಿ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ನಿಮ್ಮ ಹಿಂದೆ ದೈವಶಕ್ತಿಗಳ ಅನುಗ್ರಹ ಆಶೀರ್ವಾದ ನಿಂತಂಥ ಅನುಭವ ನಿಮಗೆ ಈ ಸಮಯದಲ್ಲಿ ಆಗ್ತಾಯಿದೆ. ಅದು ನಿಜವಾಗ್ಲೂ ಅವರಿದ್ದಾರೆ. ಹಾಗೆ ಇಲ್ಲಿ ನಿಮಗೆ ಪ್ರಕೃತಿಯ ಆಶೀರ್ವಾದ ತುಂಬಾ ಜಾಸ್ತಿ ಸಿಗ್ತಾ ಇದೆ. ಯಾಕಂದರೆ ನೀವು ಪ್ರಕೃತಿನ ಪ್ರೀತಿಸ್ತಾ ಇದ್ದೀರಾ, ದಯೆ ಇದೆ, ಕರುಣೆ ಇದೆ, ಪ್ರೇಮ ಇದೆ, ಒಂದು ನಿಮಗೆ ಚಾರಿಟಿ ಸ್ವಭಾವ ಇದೆ, ಅಂದರೆ ಸೇವೆ ಮಾಡುವ ಮನೋಭಾವ ಇದೆ, ದಾನ ಧರ್ಮದ ಒಂದು ಸ್ವಭಾವ ಇದೆ. ಹಾಗೆ ಪ್ರಾಣಿ ಪಕ್ಷಿಗಳಲ್ಲಿ ಪ್ರೀತಿಯನ್ನು ಕಾಣ್ತಾ ಇದ್ದೀರಾ, ಅಂದರೆ ದಯೆಯ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಇದು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ನೀಡೋದ್ರ ಜೊತೆಗೆ ದೋಷಗಳನ್ನು ನಿವಾರಣೆ ಮಾಡುತ್ತೆ. ಹಾಗೆ ಮುಂದೆ ದಾರಿಯನ್ನು ತೆರೆದುಕೊಳ್ಳುವಂತೆ, ನೀವು ಬಯಸಿದ್ದನ್ನು ಪಡ್ಕೊಳ್ಳೋಕ್ಕೆ ದಾರಿ ತೆರೆದುಕೊಳ್ಳುವಂತೆ ಆ ಪ್ರಾಣಿ ಪಕ್ಷಿಗಳು ಬ್ಲೆಸ್ಸಿಂಗ್ ಮಾಡ್ತಿದ್ದೇವೆ. ಹಾಗಾಗಿ ನಾಳೆಯ ದಿನ ನೀವು ಸ್ವಲ್ಪ ಇರುವೆಗಳಿಗೆ ಸಕ್ಕರೆ ಹಾಗೆ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಇರುವೆ ಗೂಡಿನ ಬಳಿ ಹಾಕಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾಯಿದೆ. ಈ ರೀತಿ ಮಾಡಿ ಪ್ರಾರ್ಥನೆ ಮಾಡಿ ನೀವು ಅಂದ್ಕೊಂಡಿರುವ ಕೆಲಸಕ್ಕೆ ಹೊರಡಿ, ಜಯ ನಿಮ್ಮದೇ ಆಗುತ್ತೆ. ಈ ಸಮಯದ ಎನರ್ಜಿ ಇಲ್ಲಿ ಒಂದು ಬ್ರಹ್ಮಾಂಡದ ಸೂಚನೆ, ಗುರುವಿನ ಸೂಚನೆ ಯಾವ ರೀತಿ ಸಿಗ್ತಾ ಇದೆ ಅಂದರೆ, ನಿಮ್ಮ ಆತ್ಮಯಾನಕ್ಕೆ ನಾನು ಮುಕ್ತ ಒಂದು ದಾರಿಯನ್ನು ತೆರೆದುಕೊಂಡಿದ್ದೀನಿ, ನೀವೀಗ ನಿಮ್ಮ ಗುರಿಗೆ ಹತ್ತಿರವಾಗಿದ್ದೀರಾ, ಹೋಗಿ ಮುಂದೆ ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗೆ ಭಯ ಬೇಡ ಮಗುವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಹೆಜ್ಜೆಗಳಲ್ಲಿ ನಾನು ಇದ್ದೀನಿ, ಹಾಗೆ ನಿಮ್ಮ ಪ್ರಾರ್ಥನೆಗಳಲ್ಲಿ ನಾನು ಶಕ್ತಿಯಾಗಿದ್ದೀನಿ, ನಿಮ್ಮ ಹೃದಯದಲ್ಲಿ ನಾನು ಬೆಳಕಾಗಿದ್ದೀನಿ. ಅಂದರೆ ನೀವು ಹೆಜ್ಜೆಗಳು ಇಡ್ತಾ ಇದ್ದೀರಾ ಅಂದರೆ ನಾನು ಆ ನೆಲವಾಗಿದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಹೆದರೋದು ಬೇಡ. ನೀವು ಹೇಗೆ ಹೆಜ್ಜೆ ಹಾಕ್ತೀಯೋ ಅದೇ ರೀತಿ ನಾನು ದಾರಿಯನ್ನು ತೋರಿಸ್ತಾ, ಆಶೀರ್ವಾದವನ್ನು ಮಾಡ್ತಾ, ಮಾರ್ಗದರ್ಶನವನ್ನು ನೀಡ್ತಾ ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ರೀತಿಲಿ ಒಂದು ಬಲವನ್ನು, ಗುರುವಿನ ಬಲವನ್ನು ತುಂಬ್ತಾ ಇದ್ದಾರೆ. ಗುರುವಿನ ಬಲ ನಿಮ್ಮ ಜೊತೆಗಿದ್ದೀವಿ ಅಂದರೆ ನೀವು ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ.
ಜೀವನ ಅನ್ನೋದು ಒಂದು ಚಂದದ ಪ್ರಯಾಣ ಆಗಿರುತ್ತೆ. ಅಲ್ಲಿ ಕಲಿಕೆ ಅನ್ನೋದು ನಮಗೆ ಅನುಭವಗಳ ಮೂಲಕ ಸಿಗ್ತಾನೆ ಹೋಗುತ್ತೆ. ನೀವು ಶಾಲೆಯಲ್ಲಿ ಕಲೀಲಿಕ್ಕೆ ಆಗಲೇ ಇಲ್ಲದ್ದು ನೀವು ಜೀವನದಲ್ಲಿ ಕಲಿತೀರಾ. ಅಂದರೆ ಒಂದು ಜೀವನಕ್ಕೆ, ಒಂದು ದಾಂಪತ್ಯ ಜೀವನಕ್ಕೆ, ಇಲ್ಲ ಒಂದು ತಾಯ್ತನದ ಜೀವನಕ್ಕೆ, ಈ ರೀತಿ ಒಂದು ಸಂಬಂಧಗಳ ಜೊತೆ ನೀವು ಬೆರೆತಾಗ ಅಲ್ಲಿ ನಿಮಗೆ ಅನುಭವ ಶುರುವಾಗುತ್ತೆ. ಆ ಅನುಭವ ನಿಮಗೆ ಶಾಲೆಯಲ್ಲಿ ಏನೋ ಒಂದು ಪಾಠ ಕಲಿಯುವ ಮೂಲಕ ಒಂದು ಸರ್ಟಿಫಿಕೇಟ್ ಸಿಕ್ಕಿತ್ತಲ್ಲ, ಆ ರೀತಿ ಇದ್ದಲ್ಲ. ಇದು ನಿಮ್ಮ ಜೀವನ ಯಾವ ರೀತಿ ನಿಮಗೆ ಅನುಭವ ಕೊಡುತ್ತೆ ಅಂದರೆ ನಿಮ್ಮ ಒಂದು ಭವಿಷ್ಯವನ್ನು ಸೆಕ್ಯೂರ್ ಮಾಡುವ ರೀತಿಲಿ ನಿಮಗೆ ಅನುಭವಕ್ಕೆ ಒಂದು ದಾರಿಯನ್ನು ಮಾಡಿಕೊಡ್ತಾ ಇದೆ. ಈ ಸಮಯದಲ್ಲಿ ಜೀವನ ಅಂದರೆ ಒಂದು ದೊಡ್ಡ ಶಾಲೆ ಇದ್ದ ಹಾಗೆ ದಿನವೂ ಹೊಸ ಪಾಠ ನಿಮಗೆ ಸಿಗ್ತಾನೆ ಹೋಗ್ತವೆ. ಅದು ಕಳೆದ ತಪ್ಪುಗಳಿಂದ ಆಗಿರ್ಬೋದು, ಇಲ್ಲ ಅಂದರೆ ಗೆದ್ದಿರುವ ಒಂದು ಅನುಭವದಿಂದ ಆಗಿರ್ಬೋದು, ಇಲ್ಲ ಜನರಿಂದ ಆಗಿರ್ಬೋದು ಅನ್ನೋ ರೀತಿಲಿ ಕೆಲವು ವಿಚಾರಗಳು ಬರ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನೀವು ಕಲ್ತಿರೋದ್ರಿಂದ ಬೆಳಿತೀರಾ, ನಿಮ್ಮ ಅನುಭವಗಳು ನಿಮ್ಮನ್ನು ಎತ್ತರದ ಸ್ಥಾನಕ್ಕೆ ಹಾರುವಂತೆ ಮಾಡ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಇಂಥ ಸಮಯದಲ್ಲಿ ನೀವು ಅಹಂಕಾರ, ಅಹಂ, ನಾನು ಅನ್ನುವ ಭಾವವನ್ನು ವ್ಯಕ್ತಪಡಿಸಬಾರ್ದು. ಇಂಥ ಗುಣಗಳನ್ನು ನೀವು ಆಗಾಗ ಕ್ಲೈನ್ಸ್ ಮಾಡ್ಕೊಳ್ತಾ ಇರಬೇಕು, ಇಗ್ನೋರ್ ಮಾಡ್ತಾ ಇರಬೇಕು ಅಂತ ಹೇಳಿ ಬಾಬಾ ಸಂದೇಶ ಕೊಡ್ತಾ ಇದ್ದಾರೆ. ಹಾಗಾಗಿ ಆತ್ಮವಿಶ್ವಾಸದಿಂದ ಹೊಸ ಅನುಭವಗಳನ್ನು ನೀವು ನೋಡ್ತಾ ಹೋಗಿ, ಹೆದರಿ ಓಡಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಜೀವನ ತೋರಿಸ್ತಾ ಇರುವ ಪ್ರತಿಯೊಂದು ಕ್ಷಣವೂ ನಿಮ್ಮ ಒಂದು ಟೀಚರ್ ಆಗಿರುತ್ತೆ ಅನ್ನೋದನ್ನು ಮನದಟ್ಟು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಆ ಅನುಭವ ನಿಮ್ಮನ್ನು ಒಳ್ಳೆಯ ಮಟ್ಟಕ್ಕೆ ತಗೊಂಡು ಹೋಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನೀವು ಕಲಿಯೋ ಮಟ್ಟಿಗೆ ನಿಮ್ಮ ಒಂದು ಫ್ಯೂಚರ್ ಎನರ್ಜಿ ದೊಡ್ಡದಾಗ್ತಾ ಹೋಗುತ್ತೆ, ನೀವು ಕಲಿಯೋ ಒಂದು ಮನಸ್ಸನ್ನು ಮಾಡಿದಾಗ. ಹಾಗಾಗಿ ಹೆದರಿ ಹೋಗೋ ಅವಶ್ಯಕತೆ ಇಲ್ಲ. ನೀವು ಕೆಲವು ಸಂದರ್ಭಗಳನ್ನು, ಪರಿಸ್ಥಿತಿಗಳನ್ನು ಎದುರಿಸೋಕ್ಕಾಗೋದಿಲ್ಲ ಅನ್ನೋ ರೀತಿಲಿ ಯೋಚನೆ ಮಾಡಬೇಡಿ. ಯೋಜನೆ ಮಾಡಿ, ಚಿಂತನೆ ಮಾಡಿ. ಬಾಬಾ ನಿಮಗೆ ಎಲ್ಲ ರೀತಿಲೂ ಒಂದು ಜ್ಞಾನ ಮತ್ತು ಅನುಭವ ಹಾಗೆ ಸಹಾಯ ಕೂಡ ಮಾಡ್ತಾರೆ, ಆಶೀರ್ವಾದ ಕೂಡ ಮಾಡ್ತಾರೆ. ಸಾಯಿ ಕೃಪೆ ನಿಮ್ಮ ಜೊತೆ ಇದೆ. ನೀವು ನಂಬಿದ ದೇವತೆಗಳ ಕೃಪೆ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಇರೋದ್ರಿಂದ ಬಾಬಾ ನಿಮಗೆ ಎಲ್ಲ ರೀತಿಲೂ ಅವರ ಒಂದು ಆಶೀರ್ವಾದ ಸಿಗುವಂತೆ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ನಿಮ್ಮ ಜ್ಞಾನವಾಗಿರ್ತವೆ. ಅದರಿಂದ ನೀವು ಏನು ಅನುಭವ ಹೊಂದುತ್ತೀರಲ್ಲ, ಅವು ಇವೆರಡೂ ನಿಮ್ಮ ರೆಕ್ಕೆಗಳಾಗಿದ್ದಾವೆ. ಹಾಗಾಗಿ ನೀವು ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ತೀರಾ. ಈ ಸಮಯದಲ್ಲಿ ಜೀವನ ಕಲಿಸ್ತಾ ಇರುವ ಪಾಠಕ್ಕೆ ಹೆದರಬೇಡಿ, ಧೃತಿಗೆಡಬೇಡಿ, ಆತ್ಮವಿಶ್ವಾಸದಿಂದ ಅವುಗಳನ್ನು ನಿಭಾಯಿಸಿ. ಖಂಡಿತವಾಗಿಯೂ ಕಲಿಬೇಕು, ಹಾಗೆ ಕೆಲವನ್ನ ಇಗ್ನೋರ್ ಮಾಡಬೇಕು, ಬಿಡಬೇಕು. ನಿಮ್ಮ ಎತ್ತರವನ್ನು ನಿಮ್ಮ ಆತ್ಮ ತಾನೇ ನಿರ್ಧರಿಸಿಕೊಡುತ್ತೆ. ನೀವು ಏನು ಮಾಡಬೇಕು, ಎಲ್ಲಿ ಹೋಗಬೇಕು, ಎಲ್ಲಿ ಸೇರಬೇಕು ಅಂತೇಳಿ ಪ್ರಾಮಾಣಿಕ ಪ್ರಯತ್ನ ನಿಮ್ಮದಾಗಿರಲಿ. ಹೌದು, ಇಲ್ಲಿ ನಿಮ್ಮ ಜೀವನ ಒಂದು ಕರ್ಮ, ಒಂದು ನಿಮ್ಮ ಒಂದು ಆತ್ಮಯಾನ, ಇವೆಲ್ಲವೂ ಒಂದು ಪಾಸಿಟಿವ್ ಶಿಫ್ಟ್ಗೆ ಈಗ ಒಳಗಾಗ್ತಾ ಇದ್ದಾವೆ. ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ಕಾರ್ಮಿಕ್ ಕ್ಲೈನ್ಸಿಂಗ್ ಆಗ್ತಾಯಿದೆ. ನೀವು ಮಾಡಿದ ಪಾಸ್ಟ್ ಅಂದರೆ ಹಿಂದೆ ಮಾಡಿದ ಕರ್ಮಗಳು ಈಗ ಸ್ಲೋಲಿ ಕ್ಲಿಯರ್ ಆಗ್ತಾ ಇದ್ದಾವೆ. ಅಂದರೆ ಹೊಸ ಮಾರ್ಗಗಳು ತೆರೆದುಕೊಳ್ಳುವ ಎನರ್ಜಿ ನಿಮಗೆ ಬರ್ತಾ ಇದೆ. ಹಾಗೆ ಹಳೆಯ ಭಾರ ಕಡಿಮೆ ಆಗ್ತಾಯಿದೆ, ಹೊಸ ಬೆಳಕು ಬರ್ತಾ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಗುರುಶಕ್ತಿ ಹೆಚ್ಚಾಗಿ ನಿಮ್ಮ ಮೇಲೆ ಪ್ರಭಾವ ಬೀರೋದ್ರಿಂದ, ಅಂದರೆ ಅವರ ಶರಣದಲ್ಲಿ ಹೋಗಿರೋದ್ರಿಂದ ಭಗವಂತನ ಎದುರಿಗೆ ನಿಮ್ಮನ್ನು ತಗೊಂಡು ಹೋಗಿ ನಿಲ್ಲಿಸೋಷ್ಟು, ಹಾಗೆ ನೀವು ಏನು ಬೇಕು ಅಂತೇಳಿ ಕೇಳೋಷ್ಟು ಸಮರ್ಥರನ್ನಾಗಿಸ್ತಾ ಇದ್ದಾರೆ ಗುರುವು. ಹಾಗಾಗಿ ಗುರುವಿನ ಬಗ್ಗೆ ಏನು ನಂಬಿಕೆ ಇಟ್ಕೊಂಡಿದ್ದೀರಲ್ಲ ಅದರಲ್ಲಿ ಕೊಂಚವೂ ಸಂದೇಹ ಪಡಬೇಡಿ. ಸಂದೇಹ ಪಟ್ಟು ನಿಮಗೆ ಸಿಗಬೇಕಾಗಿರುವ ಭಾಗ್ಯವನ್ನು ಕಳ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತದೆ. ನಿಮ್ಮ ಮೇಲೆ ಒಂದು ಆಧ್ಯಾತ್ಮಿಕ ದೇವದೂತರು ನಕ್ಷತ್ರಗಳ ಮೂಲಕ ನಿಮ್ಮನ್ನು ಹರಿಸ್ತಾ ಇದ್ದಾರೆ. ಹಾಗಾಗಿ ಆಗಾಗ ನೀವು ಸ್ವಲ್ಪ ಹೊತ್ತು ರಾತ್ರಿ ಮಲಗೋದಕ್ಕಿಂತ ಮೊದಲು ಟೆರೆಸ್ ಮೇಲಾದರೂ ಇಲ್ಲ ಮನೆ ಮುಂದ್ಗಡೆ ಆದರೂ ಹೋಗಿ ಆಕಾಶವನ್ನು ತಲೆ ಎತ್ತಿ ನೋಡಿ ಆ ನಕ್ಷತ್ರಗಳ ಒಂದು ಬ್ಲೆಸ್ಸಿಂಗನ್ನು ತಗೊಳ್ಳಿ. ಅಂದರೆ ಅವರು ನಿಮಗೆ ಗೈಡೆನ್ಸ್ ಕೊಡ್ತಾರೆ, ಹಾಗೆ ಎನರ್ಜಿಯನ್ನು ಕೂಡ ಕೊಡ್ತಾರೆ ಅನ್ನೋ ರೀತಿಲಿ ಬರ್ತಾಯಿದೆ. ಅದು ನಿಮ್ಮನ್ನು ತುಂಬ ಸ್ಟ್ರಾಂಗ್ ಆಗಿಸುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಇಲ್ಲಿ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಗಾರ್ಡಿಯನ್ ಏಂಜಲ್ಸ್ ಕೂಡ ನಿಮಗೆ ತುಂಬ ಸಹಾಯ ಮಾಡ್ತಿದ್ದಾರೆ. ನಿಮ್ಮ ಸುರಕ್ಷತೆ, ಭಾವನಾತ್ಮಕವಾಗಿ ರಕ್ಷಣೆ ಇವುಗಳ ಮೇಲೆ ಹೆಚ್ಚು ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ನಿಮ್ಮ ಒಂದು ಉದ್ದೇಶ ಈಗ ಶಾರ್ಪ್ ಆಗಿ ಕೆಲಸ ಮಾಡುತ್ತೆ. ಖಂಡಿತವಾಗಿ ನೀವು ಬಿದ್ದರೂ ಎಬ್ಬಿಸುವ ಕೈ ನನ್ನದಾಗಿದೆ ಅನ್ನೋ ರೀತಿಲಿ ಗುರುವು ಕೂಡ ಇಲ್ಲಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾಗಿ ಹೆದರಬೇಡಿ, ಮುಂದೆ ನುಗ್ಗಿ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಒಂದು ಸ್ಪಿರಿಚುವಲ್ ಸಿಸ್ಟಮ್ ಸಂಪೂರ್ಣವಾಗಿ ಪಾಸಿಟಿವ್ ಆಗಿ ಈ ಒಂದು ಅಲೈನ್ಮೆಂಟ್ನಲ್ಲಿ ಕೆಲಸ ಮಾಡ್ತದೆ. ಇಲ್ಲಿ ನಿಮ್ಮ ಕರ್ಮ ಅಂದರೆ ಅಸ್ತು ದೇವತೆಗಳು ಹಾಗೆ ನೀವು ಯಾರನ್ನು ತುಂಬ ನಂಬಿದಿರಲ್ಲ ಆ ಗುರುವು ಹಾಗೆ ದೇವತೆಗಳು ನಿಮ್ಮನ್ನು ಹೈಯರ್ ಒಂದು ಡೈರೆಕ್ಷನ್ ಮಾಡ್ತಾ ಇದ್ದಾವೆ. ಹಾಗಾಗಿ ನೀವು ಯಾವುದೇ ರೀತಿ ಕೆಳಕ್ಕೆ ಬೀಳಲಿಕ್ಕೆ ಸಾಧ್ಯ ಇಲ್ಲ. ಯಾರು ಕೂಡ ನಿಮ್ಮನ್ನು ಕೆಟ್ಟದಕ್ಕೆ ಎಳಿಲಿಕ್ಕೂ ಸಾಧ್ಯ ಇಲ್ಲ, ಕೆಟ್ಟದನ್ನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ನಿಮ್ಮ ಭಾಗ್ಯದಲ್ಲಿ ಏನಿದೆಯಲ್ಲ ಅದಕ್ಕಿಂತ ಉತ್ತಮವಾದದ್ದನ್ನು ಬಾಬಾ ವಿಶೇಷವಾದ ರೀತಿಯಲ್ಲಿ ಕೊಡಲಿಕ್ಕೆ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿದ್ದಾರೆ. ಹಾಗಾಗಿ ನಿಮಗೆ ಏಂಜಲ್ಸ್ ಮೆಸೇಜ್ ಆವಾಗವಾಗ ಸಿಗ್ತಾನೆ ಹೋಗುತ್ತೆ. ಅದರಲ್ಲಿ ನೀವೊಂದು ಒಳ್ಳೆಯದನ್ನು ಕಾಣಲಿಕ್ಕೆ, ನಿಮಗೆ ಪರಿವರ್ತನೆಯನ್ನು ತರಲಿಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಇಲ್ಲಿ ಸಹಾಯ ಸಿಗ್ತಾ ಇದೆ. ನೀವು ಒಂಟಿ ಅಂತ ಹೇಳಿ ಅನ್ಕೊಳ್ಳೋದು ಬೇಡ. ಹಾಗೆ ನನ್ನನ್ನು ತುಂಬ ಜನ ಬ್ಲೇಮ್ ಮಾಡ್ತಾರೆ ಅಂತಲೂ ನೀವು ಅನ್ಕೊಳ್ಳೋದು ಬೇಡ. ಯಾಕಂದರೆ ನಿಮ್ಮೊಳಗೆ ಎಲ್ಲ ಶಕ್ತಿ ಇದೆ, ಗುರುತಿಸಿ. ಬಾಬಾ ನಿಮಗೆ ಕಮ್ಯುನಿಕೇಟ್ ಆಗಿದ್ದಾರೆ, ಅವ್ರ ಹತ್ರ ಎಲ್ಲವನ್ನ ಹೇಳ್ಕೊಳ್ಳಿ. ಗುರುವು ಕೊಡದ ಪರಿಹಾರ ಯಾವುದೂ ಇಲ್ಲ. ಎಲ್ಲ ರೀತಿಲೂ ಅವರಿಗೆ ಶಕ್ತಿ ಇದೆ. ನಿಮ್ಮ ಜೀವನದಲ್ಲಿ ಅವರು ನಿಮ್ಮನ್ನು ನೀವು ಅತಿ ಹೆಚ್ಚು ನಂಬುವ ದೇವರ ಬಳಿಯೇ ನಿಲ್ಲಿಸಿ ನನ್ನ ಶಿಷ್ಯನಿಗೆ ಅವನು ಬಯಸಿದ್ದನ್ನು ಕೊಡು ಅನ್ನೋ ರೀತಿಲಿ ನಿಮ್ಮನ್ನು ಸಮರ್ಥರನ್ನಾಗಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಸ್ನೇಹಿತರೆ, ಇವತ್ತಿನ ಮಾಹಿತಿ ಅಂದರೆ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮ ಮನಸ್ಸಿನ ಆಳದ ಮಾತುಗಳಿಗೆ ಸ್ಪಷ್ಟವಾದ ಉತ್ತರವನ್ನು ಕೊಟ್ಟಿದ್ದಾರೆ ಅಂತೇಳಿ ನಿಮ್ಗೆ ಅನಿಸಿದ್ರೆ ಗುರುವಿಗೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.